ಇಂದು ವಿಚಾರಣೆಗೆ ಹಾಜರಾಗ್ತಾನ ಯುಟ್ಯೂಬರ್ ಸಮೀರ್? ಯುಟ್ಯೂಬರ್ ಸಮೀರ್ ವಿಚಾರಣೆಗೆ ಹಾಜರಾಗಲು ಪೊಲೀಸರು ನೋಟಿಸ್ ಅನ್ನು ಕೊಟ್ಟಿದ್ದಾರೆ. ಇಂದು 10 ಗಂಟೆಗೆ ವಿಚಾರಣೆಗೆ ಹಾಜರಾಗುವಂತೆ ಖಡಕ್ ಸೂಚನೆ ಕೊಟ್ಟಿರೋದು. ಧರ್ಮಸ್ಥಳ ಠಾಣೆ ಇಲ್ಲ, ಬೆಳ್ತಂಗಡಿ ಸಿಐ ಕಚೇರಿಯಲ್ಲಿ ವಿಚಾರಣೆಗೆ ಬರಬೇಕು. ಜುಲೈ 12ರಂದು ಧರ್ಮಸ್ಥಳ ಠಾಣೆಯಲ್ಲಿ ಈತನ ವಿರುದ್ಧವಾಗಿ ದಾಖಲಾಗಿದ್ದ ಪ್ರಕರಣ 3 ಬಾರಿ ನೋಟಿಸ್ ಕೊಟ್ಟರು ಕೂಡ ವಿಚಾರಣೆಗೆ ಹಾಜರಾಗಿಲ್ಲ ಸಮೀರ್. ಇವತ್ತು ವಿಚಾರಣೆಗೆ ಹಾಜರಾಗಬೇಕು ಅಂತ ಪೊಲೀಸರು ಖಡಕ್ ಸೂಚನೆ ಕೊಟ್ಟಿದ್ದಾರೆ. ಇಂದು ವಿಚಾರಣೆಗೆ ಹಾಜರಾಗದೇ ಇದ್ರೆ ಸಮೀರ್ನನ್ನ ಬಂಧನ ಮಾಡೋದು ಫಿಕ್ಸ್ ಎನ್ನಲಾಗ್ತಾ ಇದೆ. ಈಗಾಗಲೇ 3 ಬಾರಿ ನೋಟಿಸ್ ಅನ್ನ ಕೊಟ್ಟರು ಕೂಡ, ಮೊನ್ನೆ ನೋಟಿಸ್ ಕೂಡ ಕೊಟ್ಟಿದ್ರು, 3ನೇ ಬಾರಿ ಮನೆಗೆ ನೋಟಿಸ್ ಅನ್ನ ಅಂಟಿಸಿದ್ರು, ಆದ್ರೂ ಕೂಡ ಸಮೀರ್ ವಿಚಾರಣೆಗೆ ಹಾಜರಾಗಿರ್ಲಿಲ್ಲ. ಈಗ ಮತ್ತೆ ನೋಡಿ, ನೋಟಿಸ್ ಮೊನ್ನೆ ಮನೆಗೆ, ಅವರ ಮನೆಗೆ ಅಂಟಿಸಿ ಬಂದಿದ್ದು ನೋಟಿಸ್ ಅನ್ನ. ಬಳ್ಳಾರಿ ಮತ್ತು ಬನ್ನೇರುಘಟ್ಟದಲ್ಲಿರುವಂತಹ ಬಾಡಿಗೆ ನಿವಾಸದ ಮನೆಗೆ, 2 ಮನೆಗೆ ಪೊಲೀಸರು ನೋಟಿಸ್ ಅನ್ನ ಅಂಟಿಸಿ ಬಂದಿದ್ರು. ಆದ್ರೂ ಕೂಡ ಸಮೀರ್ ವಿಚಾರಣೆಗೆ ಹಾಜರಾಗಿರ್ಲಿಲ್ಲ. ಇವತ್ತು 10 ಗಂಟೆಯ ಒಳಗೆ ವಿಚಾರಣೆಗೆ ಹಾಜರಾಗಬೇಕು ಅಂತ ಪೊಲೀಸರು ಖಡಕ್ ಸೂಚನೆ ಕೊಟ್ಟಿದ್ದಾರೆ. ಒಂದ್ ವೇಳೆ ವಿಚಾರಣೆಗೆ ಏನಾದ್ರೂ ಹಾಜರಾಗದೇ ಇದ್ರೆ ಆತನನ್ನ ಅರೆಸ್ಟ್ ಮಾಡುವಂತದ್ದು ಬಹುತೇಕ ಫಿಕ್ಸ್ ಎನ್ನಲಾಗ್ತಾ ಇದೆ. ಇಂದು ವಿಚಾರಣೆಗೆ ಹಾಜರಾಗ್ತಾನ ಯುಟ್ಯೂಬರ್ ಸಮೀರ್? ಯುಟ್ಯೂಬರ್ ಸಮೀರ್ ವಿಚಾರಣೆಗೆ ಹಾಜರಾಗಲು ಪೊಲೀಸರು ನೋಟಿಸ್ ಅನ್ನು ಕೊಟ್ಟಿದ್ದಾರೆ. ಇಂದು 10 ಗಂಟೆಗೆ ವಿಚಾರಣೆಗೆ ಹಾಜರಾಗುವಂತೆ ಖಡಕ್ ಸೂಚನೆ ಕೊಟ್ಟಿರೋದು. ಧರ್ಮಸ್ಥಳ ಠಾಣೆ ಇಲ್ಲ, ಬೆಳ್ತಂಗಡಿ ಸಿಐ ಕಚೇರಿಯಲ್ಲಿ ವಿಚಾರಣೆಗೆ ಬರಬೇಕು. ಜುಲೈ 12ರಂದು ಧರ್ಮಸ್ಥಳ ಠಾಣೆಯಲ್ಲಿ ಈತನ ವಿರುದ್ಧವಾಗಿ ದಾಖಲಾಗಿದ್ದ ಪ್ರಕರಣ 3 ಬಾರಿ ನೋಟಿಸ್ ಕೊಟ್ಟರು ಕೂಡ ವಿಚಾರಣೆಗೆ ಹಾಜರಾಗಿಲ್ಲ ಸಮೀರ್. ಇವತ್ತು ವಿಚಾರಣೆಗೆ ಹಾಜರಾಗಬೇಕು ಅಂತ ಪೊಲೀಸರು ಖಡಕ್ ಸೂಚನೆ ಕೊಟ್ಟಿದ್ದಾರೆ. ಇಂದು ವಿಚಾರಣೆಗೆ ಹಾಜರಾಗದೇ ಇದ್ರೆ ಸಮೀರ್ನನ್ನ ಬಂಧನ ಮಾಡೋದು ಫಿಕ್ಸ್ ಎನ್ನಲಾಗ್ತಾ ಇದೆ. ಈಗಾಗಲೇ 3 ಬಾರಿ ನೋಟಿಸ್ ಅನ್ನ ಕೊಟ್ಟರು ಕೂಡ, ಮೊನ್ನೆ ನೋಟಿಸ್ ಕೂಡ ಕೊಟ್ಟಿದ್ರು, 3ನೇ ಬಾರಿ ಮನೆಗೆ ನೋಟಿಸ್ ಅನ್ನ ಅಂಟಿಸಿದ್ರು, ಆದ್ರೂ ಕೂಡ ಸಮೀರ್ ವಿಚಾರಣೆಗೆ ಹಾಜರಾಗಿರ್ಲಿಲ್ಲ. ಈಗ ಮತ್ತೆ ನೋಡಿ, ನೋಟಿಸ್ ಮೊನ್ನೆ ಮನೆಗೆ, ಅವರ ಮನೆಗೆ ಅಂಟಿಸಿ ಬಂದಿದ್ದು ನೋಟಿಸ್ ಅನ್ನ. ಬಳ್ಳಾರಿ ಮತ್ತು ಬನ್ನೇರುಘಟ್ಟದಲ್ಲಿರುವಂತಹ ಬಾಡಿಗೆ ನಿವಾಸದ ಮನೆಗೆ, 2 ಮನೆಗೆ ಪೊಲೀಸರು ನೋಟಿಸ್ ಅನ್ನ ಅಂಟಿಸಿ ಬಂದಿದ್ರು. ಆದ್ರೂ ಕೂಡ ಸಮೀರ್ ವಿಚಾರಣೆಗೆ ಹಾಜರಾಗಿರ್ಲಿಲ್ಲ. ಇವತ್ತು 10 ಗಂಟೆಯ ಒಳಗೆ ವಿಚಾರಣೆಗೆ ಹಾಜರಾಗಬೇಕು ಅಂತ ಪೊಲೀಸರು ಖಡಕ್ ಸೂಚನೆ ಕೊಟ್ಟಿದ್ದಾರೆ. ಒಂದ್ ವೇಳೆ ವಿಚಾರಣೆಗೆ ಏನಾದ್ರೂ ಹಾಜರಾಗದೇ ಇದ್ರೆ ಆತನನ್ನ ಅರೆಸ್ಟ್ ಮಾಡುವಂತದ್ದು ಬಹುತೇಕ ಫಿಕ್ಸ್ ಎನ್ನಲಾಗ್ತಾ ಇದೆ.
ಇಂದು ವಿಚಾರಣೆಗೆ ಹಾಜರಾಗ್ತಾನ Youtuber Sameer? ಯುಟ್ಯೂಬರ್ ಸಮೀರ್ ವಿಚಾರಣೆಗೆ ಹಾಜರಾಗಲು ಪೊಲೀಸರು ನೋಟಿಸ್ ಅನ್ನು ಕೊಟ್ಟಿದ್ದಾರೆ. ಇಂದು 10 ಗಂಟೆಗೆ ವಿಚಾರಣೆಗೆ ಹಾಜರಾಗುವಂತೆ ಖಡಕ್ ಸೂಚನೆ ಕೊಟ್ಟಿರೋದು. ಧರ್ಮಸ್ಥಳ ಠಾಣೆಯಿಲ್ಲ, ಬೆಳ್ತಂಗಡಿ ಸಿಐ ಕಚೇರಿಯಲ್ಲಿ ವಿಚಾರಣೆಗೆ ಬರಬೇಕು. ಜುಲೈ 12ರಂದು ಧರ್ಮಸ್ಥಳ ಠಾಣೆಯಲ್ಲಿ ಈತನ ವಿರುದ್ಧವಾಗಿ ದಾಖಲಾಗಿದ್ದ ಪ್ರಕರಣ 3 ಬಾರಿ ನೋಟಿಸ್ ಕೊಟ್ಟರು ಕೂಡ ವಿಚಾರಣೆಗೆ ಹಾಜರಾಗಿಲ್ಲ ಸಮೀರ್. ಇವತ್ತು ವಿಚಾರಣೆಗೆ ಹಾಜರಾಗಬೇಕು ಅಂತ ಪೊಲೀಸರು ಖಡಕ್ ಸೂಚನೆ ಕೊಟ್ಟಿದ್ದಾರೆ. ಇಂದು ವಿಚಾರಣೆಗೆ ಹಾಜರಾಗದೇ ಇದ್ರೆ ಸಮೀರ್ನನ್ನ ಬಂಧನ ಮಾಡೋದು ಫಿಕ್ಸ್ ಎನ್ನಲಾಗ್ತಾ ಇದೆ. ಈಗಾಗಲೇ 3 ಬಾರಿ ನೋಟಿಸ್ ಅನ್ನ ಕೊಟ್ಟರು ಕೂಡ, ಮೊನ್ನೆ ನೋಟಿಸ್ ಕೂಡ ಕೊಟ್ಟಿದ್ರು, ಮೂರನೇ ಬಾರಿ ಮನೆಗೆ ನೋಟಿಸ್ ಅನ್ನ ಅಂಟಿಸಿದ್ರು, ಆದ್ರೂ ಕೂಡ ಸಮೀರ್ ವಿಚಾರಣೆಗೆ ಹಾಜರಾಗಿರ್ಲಿಲ್ಲ. ಈಗ ಮತ್ತೆ ನೋಡಿ, ನೋಟಿಸ್ ಮೊನ್ನೆ ಮನೆಗೆ ಅವರ ಮನೆಗೆ ಅಂಟಿಸಿ ಬಂದಿದ್ದು ನೋಟಿಸ್ ಅನ್ನ. ಬಳ್ಳಾರಿ ಮತ್ತು ಬನ್ನೇರುಘಟ್ಟದಲ್ಲಿರುವಂತಹ ಬಾಡಿಗೆ ನಿವಾಸದ ಮನೆಗೆ, 2 ಮನೆಗೆ ಪೊಲೀಸರು ನೋಟಿಸ್ ಅನ್ನ ಅಂಟಿಸಿ ಬಂದಿದ್ರು. ಆದ್ರೂ ಕೂಡ ಸಮೀರ್ ವಿಚಾರಣೆಗೆ ಹಾಜರಾಗಿರ್ಲಿಲ್ಲ. ಇವತ್ತು 10 ಗಂಟೆಯ ಒಳಗೆ ವಿಚಾರಣೆಗೆ ಹಾಜರಾಗಬೇಕು ಅಂತ ಪೊಲೀಸರು ಖಡಕ್ ಸೂಚನೆ ಕೊಟ್ಟಿದ್ದಾರೆ. ಒಂದ್ ವೇಳೆ ವಿಚಾರಣೆಗೆ ಏನಾದರೂ ಹಾಜರಾಗದೇ ಇದ್ರೆ ಆತನನ್ನ ಅರೆಸ್ಟ್ ಮಾಡುವಂತದ್ದು ಬಹುತೇಕ ಫಿಕ್ಸ್ ಎನ್ನಲಾಗ್ತಾ ಇದೆ. ಇಂದು ವಿಚಾರಣೆಗೆ ಹಾಜರಾಗ್ತಾನ Youtuber Sameer? ಯುಟ್ಯೂಬರ್ ಸಮೀರ್ ವಿಚಾರಣೆಗೆ ಹಾಜರಾಗಲು ಪೊಲೀಸರು ನೋಟಿಸ್ ಅನ್ನು ಕೊಟ್ಟಿದ್ದಾರೆ. ಇಂದು 10 ಗಂಟೆಗೆ ವಿಚಾರಣೆಗೆ ಹಾಜರಾಗುವಂತೆ ಖಡಕ್ ಸೂಚನೆ ಕೊಟ್ಟಿರೋದು. ಧರ್ಮಸ್ಥಳ ಠಾಣೆಯಿಲ್ಲ, ಬೆಳ್ತಂಗಡಿ ಸಿಐ ಕಚೇರಿಯಲ್ಲಿ ವಿಚಾರಣೆಗೆ ಬರಬೇಕು. ಜುಲೈ 12ರಂದು ಧರ್ಮಸ್ಥಳ ಠಾಣೆಯಲ್ಲಿ ಈತನ ವಿರುದ್ಧವಾಗಿ ದಾಖಲಾಗಿದ್ದ ಪ್ರಕರಣ 3 ಬಾರಿ ನೋಟಿಸ್ ಕೊಟ್ಟರು ಕೂಡ ವಿಚಾರಣೆಗೆ ಹಾಜರಾಗಿಲ್ಲ ಸಮೀರ್. ಇವತ್ತು ವಿಚಾರಣೆಗೆ ಹಾಜರಾಗಬೇಕು ಅಂತ ಪೊಲೀಸರು ಖಡಕ್ ಸೂಚನೆ ಕೊಟ್ಟಿದ್ದಾರೆ. ಇಂದು ವಿಚಾರಣೆಗೆ ಹಾಜರಾಗದೇ ಇದ್ರೆ ಸಮೀರ್ನನ್ನ ಬಂಧನ ಮಾಡೋದು ಫಿಕ್ಸ್ ಎನ್ನಲಾಗ್ತಾ ಇದೆ. ಈಗಾಗಲೇ 3 ಬಾರಿ ನೋಟಿಸ್ ಅನ್ನ ಕೊಟ್ಟರು ಕೂಡ, ಮೊನ್ನೆ ನೋಟಿಸ್ ಕೂಡ ಕೊಟ್ಟಿದ್ರು, ಮೂರನೇ ಬಾರಿ ಮನೆಗೆ ನೋಟಿಸ್ ಅನ್ನ ಅಂಟಿಸಿದ್ರು, ಆದ್ರೂ ಕೂಡ ಸಮೀರ್ ವಿಚಾರಣೆಗೆ ಹಾಜರಾಗಿರ್ಲಿಲ್ಲ. ಈಗ ಮತ್ತೆ ನೋಡಿ, ನೋಟಿಸ್ ಮೊನ್ನೆ ಮನೆಗೆ ಅವರ ಮನೆಗೆ ಅಂಟಿಸಿ ಬಂದಿದ್ದು ನೋಟಿಸ್ ಅನ್ನ. ಬಳ್ಳಾರಿ ಮತ್ತು ಬನ್ನೇರುಘಟ್ಟದಲ್ಲಿರುವಂತಹ ಬಾಡಿಗೆ ನಿವಾಸದ ಮನೆಗೆ, 2 ಮನೆಗೆ ಪೊಲೀಸರು ನೋಟಿಸ್ ಅನ್ನ ಅಂಟಿಸಿ ಬಂದಿದ್ರು. ಆದ್ರೂ ಕೂಡ ಸಮೀರ್ ವಿಚಾರಣೆಗೆ ಹಾಜರಾಗಿರ್ಲಿಲ್ಲ. ಇವತ್ತು 10 ಗಂಟೆಯ ಒಳಗೆ ವಿಚಾರಣೆಗೆ ಹಾಜರಾಗಬೇಕು ಅಂತ ಪೊಲೀಸರು ಖಡಕ್ ಸೂಚನೆ ಕೊಟ್ಟಿದ್ದಾರೆ. ಒಂದ್ ವೇಳೆ ವಿಚಾರಣೆಗೆ ಏನಾದರೂ ಹಾಜರಾಗದೇ ಇದ್ರೆ ಆತನನ್ನ ಅರೆಸ್ಟ್ ಮಾಡುವಂತದ್ದು ಬಹುತೇಕ ಫಿಕ್ಸ್ ಎನ್ನಲಾಗ್ತಾ ಇದೆ.
ಇಂದು ವಿಚಾರಣೆಗೆ ಹಾಜರಾಗ್ತಾನ Youtuber Sameer? ಯುಟ್ಯೂಬರ್ ಸಮೀರ್ ವಿಚಾರಣೆಗೆ ಹಾಜರಾಗಲು ಪೊಲೀಸರು ನೋಟಿಸ್ ಅನ್ನು ಕೊಟ್ಟಿದ್ದಾರೆ. ಇಂದು 10 ಗಂಟೆಗೆ ವಿಚಾರಣೆಗೆ ಹಾಜರಾಗುವಂತೆ ಖಡಕ್ ಸೂಚನೆ ಕೊಟ್ಟಿರೋದು. ಧರ್ಮಸ್ಥಳ ಠಾಣೆ ಇಲ್ಲ, ಬೆಳ್ತಂಗಡಿ ಸಿಐ ಕಚೇರಿಯಲ್ಲಿ ವಿಚಾರಣೆಗೆ ಬರಬೇಕು. ಜುಲೈ 12ರಂದು ಧರ್ಮಸ್ಥಳ ಠಾಣೆಯಲ್ಲಿ ಈತನ ವಿರುದ್ಧವಾಗಿ ದಾಖಲಾಗಿದ್ದ ಪ್ರಕರಣ 3 ಬಾರಿ ನೋಟಿಸ್ ಕೊಟ್ಟರು ಕೂಡ ವಿಚಾರಣೆಗೆ ಹಾಜರಾಗಿಲ್ಲ ಸಮೀರ್. ಇವತ್ತು ವಿಚಾರಣೆಗೆ ಹಾಜರಾಗಬೇಕು ಅಂತ ಪೊಲೀಸರು ಖಡಕ್ ಸೂಚನೆ ಕೊಟ್ಟಿದ್ದಾರೆ. ಇಂದು ವಿಚಾರಣೆಗೆ ಹಾಜರಾಗದೇ ಇದ್ರೆ ಸಮೀರ್ನನ್ನ ಬಂಧನ ಮಾಡೋದು ಫಿಕ್ಸ್ ಎನ್ನಲಾಗ್ತಾ ಇದೆ. ಈಗಾಗಲೇ 3 ಬಾರಿ ನೋಟಿಸ್ ಅನ್ನ ಕೊಟ್ಟರು ಕೂಡ, ಮೊನ್ನೆ ನೋಟಿಸ್ ಕೂಡ ಕೊಟ್ಟಿದ್ರು, ಮೂರನೇ ಬಾರಿ ಮನೆಗೆ ನೋಟಿಸ್ ಅನ್ನ ಅಂಟಿಸಿದ್ರು. ಆದ್ರೂ ಕೂಡ ಸಮೀರ್ ವಿಚಾರಣೆಗೆ ಹಾಜರಾಗಿರ್ಲಿಲ್ಲ. ಈಗ ಮತ್ತೆ ನೋಡಿ, ನೋಟಿಸ್ ಮೊನ್ನೆ ಮನೆಗೆ, ಅವರ ಮನೆಗೆ ಅಂಟಿಸಿ ಬಂದಿದ್ದು ನೋಟಿಸ್ ಅನ್ನ. ಬಳ್ಳಾರಿ ಮತ್ತು ಬನ್ನೇರುಘಟ್ಟದಲ್ಲಿರುವಂತಹ ಬಾಡಿಗೆ ನಿವಾಸದ ಮನೆಗೆ, 2 ಮನೆಗೆ ಪೊಲೀಸರು ನೋಟಿಸ್ ಅನ್ನ ಅಂಟಿಸಿ ಬಂದಿದ್ರು. ಆದ್ರೂ ಕೂಡ ಸಮೀರ್ ವಿಚಾರಣೆಗೆ ಹಾಜರಾಗಿರ್ಲಿಲ್ಲ. ಇವತ್ತು 10 ಗಂಟೆಯ ಒಳಗೆ ವಿಚಾರಣೆಗೆ ಹಾಜರಾಗಬೇಕು ಅಂತ ಪೊಲೀಸರು ಖಡಕ್ ಸೂಚನೆ ಕೊಟ್ಟಿದ್ದಾರೆ. ಒಂದ್ ವೇಳೆ ವಿಚಾರಣೆಗೆ ಏನಾದ್ರೂ ಹಾಜರಾಗದೇ ಇದ್ರೆ ಆತನನ್ನ ಅರೆಸ್ಟ್ ಮಾಡುವಂತದ್ದು ಬಹುತೇಕ ಫಿಕ್ಸ್ ಎನ್ನಲಾಗ್ತಾ ಇದೆ. ಇಂದು ವಿಚಾರಣೆಗೆ ಹಾಜರಾಗ್ತಾನ Youtuber Sameer? ಯುಟ್ಯೂಬರ್ ಸಮೀರ್ ವಿಚಾರಣೆಗೆ ಹಾಜರಾಗಲು ಪೊಲೀಸರು ನೋಟಿಸ್ ಅನ್ನು ಕೊಟ್ಟಿದ್ದಾರೆ. ಇಂದು 10 ಗಂಟೆಗೆ ವಿಚಾರಣೆಗೆ ಹಾಜರಾಗುವಂತೆ ಖಡಕ್ ಸೂಚನೆ ಕೊಟ್ಟಿರೋದು. ಧರ್ಮಸ್ಥಳ ಠಾಣೆ ಇಲ್ಲ, ಬೆಳ್ತಂಗಡಿ ಸಿಐ ಕಚೇರಿಯಲ್ಲಿ ವಿಚಾರಣೆಗೆ ಬರಬೇಕು. ಜುಲೈ 12ರಂದು ಧರ್ಮಸ್ಥಳ ಠಾಣೆಯಲ್ಲಿ ಈತನ ವಿರುದ್ಧವಾಗಿ ದಾಖಲಾಗಿದ್ದ ಪ್ರಕರಣ 3 ಬಾರಿ ನೋಟಿಸ್ ಕೊಟ್ಟರು ಕೂಡ ವಿಚಾರಣೆಗೆ ಹಾಜರಾಗಿಲ್ಲ ಸಮೀರ್. ಇವತ್ತು ವಿಚಾರಣೆಗೆ ಹಾಜರಾಗಬೇಕು ಅಂತ ಪೊಲೀಸರು ಖಡಕ್ ಸೂಚನೆ ಕೊಟ್ಟಿದ್ದಾರೆ. ಇಂದು ವಿಚಾರಣೆಗೆ ಹಾಜರಾಗದೇ ಇದ್ರೆ ಸಮೀರ್ನನ್ನ ಬಂಧನ ಮಾಡೋದು ಫಿಕ್ಸ್ ಎನ್ನಲಾಗ್ತಾ ಇದೆ. ಈಗಾಗಲೇ 3 ಬಾರಿ ನೋಟಿಸ್ ಅನ್ನ ಕೊಟ್ಟರು ಕೂಡ, ಮೊನ್ನೆ ನೋಟಿಸ್ ಕೂಡ ಕೊಟ್ಟಿದ್ರು, ಮೂರನೇ ಬಾರಿ ಮನೆಗೆ ನೋಟಿಸ್ ಅನ್ನ ಅಂಟಿಸಿದ್ರು. ಆದ್ರೂ ಕೂಡ ಸಮೀರ್ ವಿಚಾರಣೆಗೆ ಹಾಜರಾಗಿರ್ಲಿಲ್ಲ. ಈಗ ಮತ್ತೆ ನೋಡಿ, ನೋಟಿಸ್ ಮೊನ್ನೆ ಮನೆಗೆ, ಅವರ ಮನೆಗೆ ಅಂಟಿಸಿ ಬಂದಿದ್ದು ನೋಟಿಸ್ ಅನ್ನ. ಬಳ್ಳಾರಿ ಮತ್ತು ಬನ್ನೇರುಘಟ್ಟದಲ್ಲಿರುವಂತಹ ಬಾಡಿಗೆ ನಿವಾಸದ ಮನೆಗೆ, 2 ಮನೆಗೆ ಪೊಲೀಸರು ನೋಟಿಸ್